Yuva ನೋಡಿದ್ರಿ, ಸೊ ಅದು ಫ್ಯಾನ್ಸ್ ಜೊತೆಗೆ ಫ್ಯಾಮಿಲಿ ಬಂದು ನೋಡಿದ್ರಿ, ಸೊ ಏನ್ ಅನಿಸ್ತು ನಿಮ್ಗೆ ಅಂತ?
ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಯುವ ರಾಜ್ಕುಮಾರ್ ಅವ್ರಿಗೆ ಒಂದು ಒಳ್ಳೆ debut cinema and Santosh sir and team, ನನಗೆ ಪ್ರತಿಯೊಂದು ಕಲಾವಿದರು ಎಲ್ರಿಗೂ ತುಂಬ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ತುಂಬ ಖುಷಿ ಆಯಿತು ನೋಡಿ. Thanks ಹೇಳಬೇಕು ಸಂತೋಷ್ ಸರ್ಗೆ, ವಿಜಯ್ ಸರ್ಗೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಸಿನಿಮಾ ಆಗುತ್ತೆ. ಎಲ್ರಿಗೂ ಇಷ್ಟ ಆಗುತ್ತೆ. ನಮ್ಗೆ ಹಂಗೆ ಪ್ರೀತ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿ ಅಂತ ಕೇಳಿ.
ಒಂಥರ ಕಾಂತಾರ ಸಿರಿ ಅವ್ರಿಗೆ ಕನೆಕ್ಟ್ ಆಗಿದೆ ಅಂತ. ಸೊ ಸಿರಿ ಅನ್ನೋ ನೇಮ್ ಇರ್ಬೋದು, ಆಮೇಲೆ ಹುಲಿ ಡ್ಯಾನ್ಸ್ ಇರ್ಬೋದು, ಮ್ಯೂಸಿಕ್ಸ್ ಇರ್ಬೋದು, ಮಧ್ಯ ಮಧ್ಯದಲ್ಲಿ ತುಂಬಾ ಅದ್ ಮತ್ತೆ ಕಾಡುತ್ತೆ ಎಲ್ಲರಿಗೂ.
ಹೌದು ಹೌದು, ನನಗಂತೂ ನನ್ನ ನನ್ನ ಕ್ಯಾರೆಕ್ಟರ್ ನೋಡಿ ಅದು ಹೇಗೆ ಮೂಡ್ ಬಂದಿದೆ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಜನರಿಗೂ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ.
ಅಂಡ್ ಲಾಸ್ಟ್ ಅಲ್ಲಿ ತುಂಬಾ ಕಣ್ಣೀರಿಟ್ರಿ ನೀವು ಕೂಡ. ಸೊ
ಅಂದರೆ ಅದೇ ಅದೇ ಒಂದು ಫ್ಯಾಮಿಲಿ ಇಮೋಷನ್ ಕನೆಕ್ಟ್ ಆದಾಗ ಅದು ಒಂದು ಆಗುತ್ತೆ, ಅದೊಂದು ಫೀಲ್ ಆಗೇ ಆಗುತ್ತೆ. ಸೊ ಬಟ್ ಸೆಕೆಂಡ್ ಹಾಫ್ ಅಂತೂ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ಬ್ಯೂಟಿಫುಲ್ ಆಗಿ ಬಂದಿದೆ. ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ, ಯುವ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಎಲ್ರಿಗೂ.
ನಿಮ್ ಫಾದರ್ ಸಹ ನೆನಪಾದ್ರ ಈ ತರ ಒಂದು ಸಪೋರ್ಟ್ ಮಾಡೋದಾಗಿರ್ಲಿ.
ಹೌದು, ಖಂಡಿತ ಖಂಡಿತ. ಯಾಕಂದ್ರೆ ನನ್ನ ಬಿಗ್ಗೆಸ್ಟ್ ಸಪೋರ್ಟ್ ಅಂದರೆ ನನ್ನ ಫ್ಯಾಮಿಲಿ, ನನ್ನ ತಂದೆ ತಾಯಿ. ಸೊ ಅವ್ರ ಕಷ್ಟ ಅವ್ರದ್ದೆಲ್ಲ ಖಂಡಿತ ಅದೊಂದು ಕನೆಕ್ಟ್ ಆಗೇ ಆಗುತ್ತೆ.
ನಮ್ ಫೈನಲಿ ನಿಮ್ ಫ್ಯಾನ್ಸ್ಗೆ ಅಂಡ್ ದೊಡ್ಡ ಮನೆ ಫ್ಯಾನ್ಸ್ಗೆ, ಎಲ್ಲರ ಎಲ್ಲರ ಫ್ಯಾನ್ಸ್ಗೆ
ಇವತ್ತು ಇಷ್ಟು ಪ್ರೀತಿ ಕೊಟ್ಟು ನಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಕಂಟಿನ್ಯೂ ಮಾಡಿ. ಒಳ್ಳೊಳ್ಳೆ ಸಿನಿಮಾ ಕೊಡೋಕ್ಕೆ, ಕನ್ನಡ ಸಿನಿಮಾ ಕೊಡೋಕ್ಕೆ ನಾವು ಶ್ರಮ ಶ್ರಮಿಸ್ತೀವಿ ಆ್ಯಂಡ್ ಪ್ರಯತ್ನ ಪಡ್ತೀವಿ.
ನಮ್ ಕಾಂತಾರ ಟು ಎಲ್ಲಿಂದ
ಗೊತ್ತಿಲ್ಲ, ನೋಡೋಣ.
Thank you thank you. ವಿಡಿಯೋನ ತೆಗಿತಾ ಇದೀನಿ ಬಿಡ. ಇರು ಇರು, ಅವ್ರ ಸಿಸ್ಟರ್ ಮ್ಯಾಮ್ ಹೇಗೆ?